ಭಗವದ್ಗೀತೆಯಲ್ಲಿ ಹಲವು ಯಜ್ಞಗಳ ಕುರಿತು ವಿಸ್ತಾರವಾಗಿ ಚರ್ಚಿಸಲಾಗಿದೆ. ಅವುಗಳಲ್ಲಿ ದ್ರವ್ಯ ಯಜ್ಞ ಎಂದರೆ ಕೆರೆ ಕಟ್ಟೆ ಕಟ್ಟಿಸುವುದು, ದೇವಸ್ಥಾನ ಸದ್ಗೃಹ ನಿರ್ಮಾಣ ಮಾಡುವುದು ಎಂಬ ಅರ್ಥದಲ್ಲಿಯೇ ಶ್ರೀಕೃಷ್ಣ ಪರಮಾತ್ಮನು ಹೇಳಿದ್ದಾನೆ ಎಂದು ಡಾಕ್ಟರ್ ಜಿಎನ್ ಭಟ್ ಹರಿಗಾರ್ ಹೇಳಿದರು. ಯಜ್ಞ ಪರಿಕಲ್ಪನೆಯ ಕುರಿತು ನಗರದ ಗಾಯತ್ರಿ ಗೆಳೆಯರ ಬಳಗದಲ್ಲಿ ಭಗವದ್ಗೀತೆಯ ಆಧುನಿಕ ಅನ್ವಯಿಕತೆ ಕುರಿತ ಕಾರ್ಯಾಗಾರದಲ್ಲಿ ಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಜ್ಞಾನ ಸನ್ಯಾಸ ಯೋಗ, ಆತ್ಮಜ್ಞಾನವನ್ನ ಅರಿತವನೇ ಪಂಡಿತ. ಜ್ಞಾನ ಯಾವುದು, ವಿಜ್ಞಾನ ಯಾವುದು, ಕುಲಧರ್ಮ ಸ್ವಧರ್ಮ ಅಂದರೇನು, ಅವುಗಳ ಕುರಿತು ಬಹು ವಿಸ್ತಾರವಾಗಿ ಉದಾಹರಣೆ ಸಹಿತ ಪಾಂಡಿತ್ಯಪೂರ್ಣ ಉಪನ್ಯಾಸವನ್ನ ನೀಡಿದರು. ಡಾಕ್ಟರ್ ವಿನಾಯಕ ಭಟ್ ಗಾಳಿಮನೆಯವರು ಡಾಕ್ಟರ್ ಜಿಎನ್ ಭಟ್ ಹರಿಗಾರ್ ಅವರ ತತ್ವಶಾಸ್ತ್ರದ ಟೆಕ್ಸ್ಟ್ ಬುಕ್ ಭಗವದ್ಗೀತೆ ತತ್ವದರ್ಶನ ಮತ್ತು ಆಧುನಿಕ ಅನ್ವಯಿಕತೆ ಪುಸ್ತಕದ ಕುರಿತು ಮಾತನಾಡಿದರು. ಈ ಪುಸ್ತಕದಲ್ಲಿ ವಾಸ್ತವಿಕತೆ, ಸಂದಿಗ್ಧತೆ, ವ್ಯಕ್ತಿತ್ವ ವಿಕಸನ, ಕರ್ಮಯೋಗದ ಕರ್ಮ, ಅಕರ್ಮ, ವಿಕರ್ಮ ಕುರಿತು ಪುಸ್ತಕದಲ್ಲಿ ಪ್ರತಿಪಾದಿಸಿದ ಅಂತರಂಗ ಬಹಿರಂಗ ವಿಷಯವನ್ನ ವಿಸ್ತಾರವಾಗಿ ಪ್ರಸ್ತಾಪಿಸಿ ಭಗವದ್ಗೀತೆ ನಮಗೇನು ದಾರಿದೀಪ ತೋರಿಸಿಕೊಟ್ಟಿದೆ ಎಂಬುದನ್ನು ಬಹಳ ಮಾರ್ಮಿಕವಾಗಿ ತಿಳಿಸಿದರು. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆಯನ್ನ ಮಾಡಲಾಯಿತು. ಡಾಕ್ಟರ್ ಎಂಜಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. Rajendra Hegde, Vivek Pai, professor K N Hosmani, M R Hegde Illumane, V G Hegde Kabbanahalli, D S Hegde, Lakshman Shanbhag ಗಣ್ಯರು ಉಪಸ್ಥಿತರಿದ್ದರು. Nudisiri news desk, Sirsi.